Hello friends, welcome back to Nenapu Vlogs YouTube channel. ಇವತ್ತು ಶುಕ್ರವಾರ, ಹಾಗೆಯೇ vaikuntha ekadashi ಕೂಡ ತುಂಬಾ ವಿಶೇಷವಾದ ದಿನ. ಸೊ ನಾನು ಇವತ್ತು ಬೆಳಗ್ಗೆನೇ ಟೆಂಪಲ್ಗೆ ಹೋಗಬೇಕಂತ ರೆಡಿಯಾಗಿದ್ದೀನಿ. ನಾನು ಹೋಗ್ತಾ ಇರೋ ಟೆಂಪಲು iskcon temple. ಇದು ಕನಕಪುರ ರೋಡಲ್ಲಿದೆ, ವೈಕುಂಠ ಹಿಲ್ಸಲ್ಲಿ. ನಮ್ಮನೆಯಿಂದಂತೂ ತುಂಬಾ ಹತ್ತಿರ. ನಾವು ಬೈಕ್ ಮೇಲೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ 15 ಮಿನಿಟ್ಸ್ ಆಗತ್ತೆ. ಇಲ್ಲಿ ನಿಯರ್ ಬೈ ಮೆಟ್ರೋ ಸ್ಟೇಷನ್ ಅಂದರೆ ದೊಡ್ಡಕಲ್ಸಂದ್ರ ಮೆಟ್ರೋ ಸ್ಟೇಷನ್ನು. ಇದು ಗ್ರೀನ್ ಲೈನಲ್ಲಿ ಬರುತ್ತೆ. ಬಸ್ ಸ್ಟ್ಯಾಂಡ್ ಕೂಡ ಮೆಟ್ರೋ ಸ್ಟೇಷನ್ ಪಕ್ಕನೇ ಇದೆ. ಇಲ್ಲಿಂದ ಟೆಂಪಲ್ಲು 1.5 ಕಿಲೋಮೀಟರ್ ಆಗುತ್ತೆ. ನಡ್ಕೊಂಡು ಹೋಗಬೇಕು ಅಂದ್ಕೊಂಡವರು ನಡ್ಕೊಂಡು ಕೂಡ ಹೋಗ್ಬೋದು, ಇಲ್ಲಿದ್ರೆ ಆಟೋ ಕೂಡ ಸಿಗತ್ತೆ. ವೆಹಿಕಲ್ ತೊಗೊಂಡು ಹೋದರೆ ಪಾರ್ಕಿಂಗ್ ಚಾರ್ಜಸ್ ಕೂಡ ಇರುತ್ತೆ. ಟೂ ವೀಲರ್ ತೊಗೊಂಡು ಹೋದರೆ 20 ರೂಪಾಯಿ, ಹಾಗೆ ಫೋರ್ ವೀಲರ್ ತೊಗೊಂಡು ಹೋದರೆ 40 ರೂಪಾಯಿ. ನಾನು ಅಂದ್ಕೊಂಡಂಗೆ ಆ ಬೆಳಗಿಂದನೇ ಟೆಂಪಲ್ ತುಂಬ ರಶ್ ಇದೆ. ನೋಡಿ ಎಷ್ಟೆಲ್ಲ ವೆಹಿಕಲ್ಸ್ ಬಂದ್ಬಿಟ್ಟಿದ್ದಾವೆ ಆಲ್ರೆಡಿ. ನಾವು 8 ಗಂಟೆ ಸುಮಾರು ಹೋಗಿದ್ವಿ ಬೆಳಗ್ಗೆ. ಟೆಂಪಲ್ನ ಎಂಟ್ರೆನ್ಸಲ್ಲೇ ಮೆಡಿಕಲ್ ಕ್ಯಾಂಪನ್ನು ಹಾಕ್ಕೊಂಡಿದ್ದಾರೆ. ಇವತ್ತು ಉಚಿತ ತಪಾಸಣೆ ಅಂತೆ. ಇಲ್ಲೇ ಹತ್ತಿರದಲ್ಲಿರೋರು ಇದ್ರ ಉಪಯೋಗನ ಪಡ್ಕೋಬಹುದು. ನನ್ನ ವಿಡಿಯೋ ಇವತ್ತು ಮಧ್ಯಾಹ್ನದವರೆಗೆ ಅಪ್ಲೋಡ್ ಆಗುತ್ತೆ. ಚೆಕಿಂಗ್ ಮಾಡಿ ಒಳಗಡೆ ಬಿಡ್ತಾರೆ. ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಕೂಡ ಇದೆ. ನಾವು ಟೋಕನ್ ತಗೊಳ್ಬೇಕಾಗತ್ತೆ. ರಿಟರ್ನ್ ಹೋಗುವಾಗ ಟೋಕನ್ ಕೊಟ್ಟು ಚಪ್ಪಲಿ ಇಸ್ಕೋಬೇಕು. ಇಲ್ಲಿ ವೀಲ್ ಚೇರ್ ಫ್ಯಾಸಿಲಿಟಿ ಕೂಡ ಇದೆ. ಇವತ್ತು ಜಾಸ್ತಿ ಜನ ಇರೋದ್ರಿಂದ ಎಂಟ್ರಿ ಪಾಸ್ ಕೂಡ ಕೊಡ್ತಾ ಇದ್ದಾರೆ. ಬಟ್ ನಾವೇನು ಪಾಸ್ ತಗೊಳ್ಳಿಲ್ಲ, ಸಾಮಾನ್ಯ ಪ್ರವೇಶದಲ್ಲೇ ಹೋದ್ವಿ. ಟೆಂಪಲ್ ತುಂಬಾ ದೊಡ್ಡದಾಗಿದೆ. ಹಾಗೆ ದರ್ಶನಕ್ಕೆ ತುಂಬ ಸಿಸ್ಟಮೆಟಿಕ್ ಆಗಿ ವ್ಯವಸ್ಥೆ ಮಾಡಿರೋದ್ರಿಂದ ದರ್ಶನ ಅಂತೂ ಲೇಟ್ ಆಗಲ್ಲ, ಆರಾಮಾಗಿ ದರ್ಶನ ಆಗತ್ತೆ. ಟೆಂಪಲ್ ಒಳಗಡೆ ವಿಡಿಯೋಗ್ರಾಫಿ ಆಗಲಿ ಫೋಟೋಗ್ರಾಫಿ ಆಗಲಿ ಅಲೋ ಇಲ್ಲ. ಅದಕ್ಕೆ ನಾನು ದೇವ್ರ ಫೋಟೋ ಏನು ತೆಗಿಲಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಟೆಂಪಲ್ ತುಂಬ ಹೈಟ್ ಪ್ಲೇಸಲ್ಲಿರೋದ್ರಿಂದ ಈವ್ನಿಂಗ್ ಟೈಮು ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ. vaikuntha ekadashi ದಿನ ದರ್ಶನ ಟೈಮಿಂಗು ಬೆಳಗ್ಗೆ 5:30ರಿಂದ ರಾತ್ರಿ 10 ಗಂಟೆ ತನಕ ಇದೆ. ನೀವು ವರ್ಕಿಗೆ ಹೋಗಿದ್ರೂ ಕೂಡ ಹತ್ರದಲ್ಲಿರೋರು ನೈಟ್ ಟೈಮ್ ಆರಾಮಾಗಿ ವಿಸಿಟ್ ಮಾಡಬಹುದು. ದೇವರಿಗೆ ಹಾಗೆ ಟೆಂಪಲ್ಗೆ ತುಂಬಾ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ತಪ್ಪದೆ ವಿಸಿಟ್ ಮಾಡಿ. ಟೆಂಪಲ್ ಒಳಗಡೆ ದೇವರ ಮೂರ್ತಿ, ಫೋಟೋಸು ಹಾಗೆ ಸ್ವೀಟ್ಸು, ಪುಸ್ತಕಗಳ ಸ್ಟಾಲ್ಗಳನ್ನು ಹಾಕಿದ್ದಾರೆ. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಪರ್ಚೇಸ್ ಮಾಡ್ಬೋದು.
ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.